ಅವ ಸಾಫ್ಟ್ವೇರ್ ಇಂಜಿನಿಯರ್.
ಸಾಫ್ಟ್ವೇರ್
ಎಂತ ಮಾರೆ, ಮರ್ಯಾದಿಲ್ವಾ ನಮಗೆ?
ಅವಳುಂಡತ್ತ ಆಡ ಆಡನ್ ದೆಪ್ಪೇರ ಅಂದಿಲ್ಲ, ಹಾಗೆ ಬಿಚ್ಚಾಯಿನೆ ಮಾರಿ ತಾರ ಮರ ಚುಜ್ಜೋ ಅಂತ ಎಂಕ್ ಬೋಡಿ ಅಂತ ಓಟಾರ ದೆಪ್ಪೇನ.
ಕುಂದಾಪುರದಲ್ಲಿ ಟಿ- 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 ಟಿಂಟೋನ್ ಟಿಂಟೋನ್ ಅದ.
ಇವ ಯಾರು ಹೇಳಿದ್ರೆ? ಇವ ಇವ ನಮ್ಮ ಬಸವ.
ಇವ ಗಲಿವರ ನಮ್ಮ.
ಅದೇ, ಅದು ನನಗೆ ಕೊಂಡಾಟದಲ್ಲಿ ಕರೆಯುವುದು ಅವರು, ಕೊಂಡಾಟದಲ್ಲಿ ಪ್ರೀತಿಯಲ್ಲಿ. ಇದು ಹೊರಗಡೆ ಗೊತ್ತಾಗುದಿಲ್ಲ, ಒಳಗಡೆ ಫುಲ್ ಕಟ್ಟಿಂಗ್ಸ್ ಉಂಟು ನೋಡಿ. ಮತ್ತೆ ತೋರಿಸ್ತೀನಿ ನಿಮಗೆ ಅಲ್ಲಿ.
ಆಕ್ಟಿವ್ ಆಗಿರ್ಲಿಕ್ಕೆ. ಮತ್ತೆ ನಾವು ಕಾಲೇಜ್ ಟೈಮಲ್ಲಿ ಎಲ್ಲ ಸ್ಪೋರ್ಟ್ಸ್ ಎಲ್ಲ ಹೋಗ್ತಿದ್ವಿ ಇದ್ವಿ ಅಲ್ಲ.
ಯಾವ್ದು sports ಅಲ್ಲಿ ಇದ್ರಿ?
ಆ, ಆವಾಗ ನಮ್ಗೆ ವಾರ್ಮ್ ಅಪ್ ಇರ್ತದೆ ಸಂಜೆ. ಮತ್ತೆ ಈ ಉಂತು ಬಂತ
ಯಾವ sports ಅಲ್ಲಿ ಇದ್ದಿರಿ?
ಹತ್ತು ವರ್ಷ.
ಸತ್ಯವಲ್ಲಿ.
ನಾಟಿ ನಾಟಿ ಹೇಳ್ಬೇಡಿ ಮಾರ್ರೆ, ಸತ್ಯ ಹೇಳಿ. ಆರು ತಿಂಗಳು, ಇನ್ನು ಮೂರು ತಿಂಗಳು ಇರುದು ಅಲ್ಲ?
ಎಂಚಿನ ಪೆದ್ದಿಯರ್ನ.
ನಂತರ ಹೋಗೋದು ಆರುದೇ ಪಚ್ಚ ಪಚ್ಚ ಲಚ್ಚ ಪಚ್ಚ.
ಅಲ್ಲ, ಚಾ ಕುಡ್ದು.
ಹಾ, ಚಾ ಕುಡಿಲಿಕ್ಕೆ ಉಂಟು. ಅದು ಐದು ಗಂಟೆಗೆ ಎದ್ದೇಳಿದೆ, ನಂಗೆ ಹಸಿವು ಆಗ್ತುಂಟು ತುಂಬಾ.
ಧನಪೂಜೆ ಇತ್ತ ಐದು ಗಂಟೆ.
ಚಾ ಗೆಳೆಯರೇ ನೋಡಿ. ಹಾಯ್ ಸ್ವಲ್ಪ ನಮಸ್ಕಾರ, welcome back to Bhavish Shetty YouTube channel. ಮತ್ತೊಮ್ಮೆ ಭವಿಷ್ಯ ಶೆಟ್ಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ಇವತ್ತು ಕುಂದಾಪುರದಲ್ಲಿರುವಂತಹ ಟಿಂಟನ್ ರೆಸಾರ್ಟ್ಗೆ ಹೋಗ್ತಿದ್ದೇವೆ. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕುಂದಾಪುರದಲ್ಲಿರುವಂತಹ ಟಿಂಟನ್ ರೆಸಾರ್ಟ್ಗೆ ಹೋಗ್ತಿದ್ದೇವೆ. ಸ್ವಲ್ಪ ಜಾಲಿ ಮಾಡಲಿಕ್ಕೆ, ಸ್ವಲ್ಪ ಉರು ಆಗ್ತುಂಟು, ಎಲ್ಲ ಬೋರಿಂಗ್ ಆಗಿ, ಅದಕ್ಕೋಸ್ಕರ ಟಿಂಟನ್ ರೆಸಾರ್ಟಿಗೆ ಸ್ವಲ್ಪ ಜಾಲಿ ಮಾಡಲಿಕ್ಕೋಸ್ಕರ ಹೋಗ್ತಾ ಇದ್ದೇವೆ. ಆ, ಈಗ ಬೇಗ ಬೇಗ ಎದ್ದಿದ್ದೇವೆ. ಹಾಗೆ ಮುಖ ಎಲ್ಲ ಸ್ವಲ್ಪ ಚೈನೀಸ್ನವರಿಗೆ ಆಗಿದೆ. ಆ, ಮುಂದಕ್ಕೆ ಈಗ ಕಾರ್ತಿಕ್ ಬರ್ತೇನೆ ಅಂತ ಹೇಳಿದ, ಹಾಗೆ ಅವನಿಗೆ ವೆಯ್ಟ್ ಮಾಡ್ತಿದ್ದೇನೆ. ನಿಕ್ಷೇಪ್ನ ಮನೆಗೆ ಹೋಗಿ ನಂತರ ಅಲ್ಲಿಂದ ಕಾರಲ್ಲಿ ಹೋಗುದು. ನಾವೊಂದು ಐದು ಮಂದಿ ಇದ್ದೇವೆ. ಮತ್ತೆ ತೋರಿಸ್ತೇನೆ ಯಾರೆಲ್ಲ ಇದ್ದೇವೆ ಅಂತ. ಮತ್ತೆ ಸಿಗುವ, ಬಾಯ್. ನೋಡಿ ನೋಡಿ, ಕಾರ್ತಿಕ್ ಬಂದ, ಮದುಮಗ. ನೀನು ದೂರ ಮಾರೆ, ಮದುವೆಗೆ ಹೊರಟದ? ಹಾಂ, ಇಷ್ಟು ಚಂದ. ಹಾಂ, ಇದನ್ನ ನೋಡಿ, ಇವನೇ ಲವರ್ ಬಾಯ್ ಕಾರ್ತಿಕ್ ಮಾಡೆಲ್. ಆಯ್ತು, ಹೋಗುವ. ನಮ್ಮದು ನೋಡಿ, ರೋಡ್ ನೋಡಿ, ಫುಲ್ಲು ಪಚ್ಚ ಪಚ್ಚ ಪಿಚ್ಚಿ ಪಿಚ್ಚಿ.
ಗಾಯ್ಸ್, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಈಗ ನಾವೆಲ್ಲ ಹೊರಟ್ವಿ, ಎಲ್ಲಿಂದಲ್ಲಿದ್ದೇವೆ ಈಗ.
ದುಂಬುದ ದುಂಬುದ.
ನೋಡಿ, ಎಷ್ಟು ಐದು ಮಂದಿ ಇದ್ದೇವೆ.
ಸೂಪರ್.
ಎಂತ ಮಾರೆ, ಮರ್ಯಾದಿಲ್ವಾ ನಮಗೆ? ಹಾಗೆ ಕೆಲಿಂಜದಲ್ಲಿದ್ದೇವೆ ನೋಡಿ, ಈಗ ನಾವು ಐದು ಮಂದಿ ಇದ್ದೇವೆ. ಸ್ವಾಮಿ ಅಪ್ಪೆ.
ಪರಕೆ ಬಾರ್ದು ದಾದ ಬಾರ ಚಪ್ಪಲ.
ಚಪ್ಪಲು ದೆಪ್ಪಲಿ.
ಪತ್ತು ರೂಪಾಯಿ ಬಾರ್ದು ಪ್ರಸಾದ.
ನಿಖಿಲ್ ಮಾತ್ರ ಸುಳ್ಳು ಹೇಳ್ತಾನೆ.
ಇದು ವಿಡಿಯೋ ಪಾರು.
ಜನ ಬರ್ತೀವಿ, ಒಂದ್ ಎರಡು ತಿಂಗಳು ಕರೀ.
ಕರೆಕ್ಟ್ ವಿಷಯ ನಮ್ಮ ಇಂಜ ಕರೆಕ್ಟ್ ಉಂಟು ಒಂಚೂರು ಒಂದು ಉಂಟು ಬಸ್ ಸರಿ
ಪದನಿಯರ
ಮೀತತ
ಅಂದು
ಯಾವ
ಇತ್ತು ಕುಜಲಿತ್ತು
ಇದು ಬನ್ನಿ.
ಅವಳುಂಡತ ಆಡ ಆಡನ್ ದೆಪ್ಪೆರ ಅಂದಿಲ್ಲ ಹಾಗೆ ಬಿಚ್ಚಾಯಿನೆ ಮಾರಿ ತಾರ ಮರ ಚಿಜ್ಜೋ ಅಂತ ಎಂಕ್ ಬೋಡಿ ಅಂತ ಓಟಾರ ದೆಪ್ಪೇನ ಇಂಚಿನ
ಕಾರ್ ಕಾರ್
ಒಂದು ಏರಿಯಾ ಇಂಚ
ಗಾಡಿ ಏ ಅಲ್ಪರ್ದೆ ಬೋಫನ
ದೂರ
ಕಾಲ್ ಅಂತೆ ಭವಿಸಿದ್ದು ವಾಯ್ಸ್ ಹಲೋ ಲಕ್ಕನೆ ಆಯ್ತು
ಒಂಜಿ ಪ್ರಾಬ್ಲಮ್ ಉಂಡು ಆಯ್ತಾ ಡೀಸೆಲ್ ಫಿಲ್ಟರ್ ಅದನ್ನು ಒಂಜಿ ನೋಟಿಫಿಕೇಶನ್ ಬರೋದುಂಟು ಸೌಂಡ್ ಬರೋಂದು ಟಿ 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 ದಾಲನ್ ಬೇರೆ ಆಗುಜಿ
ದಾದ ಪ್ಯಾಕೇಜ್ ಪೂರ ಇಂಚ ಮತ್ತೆ
ಡೀಸೆಲ್ ದಾದ.
ಬೊಟ್ಟುದಿಲ್ಲ ಏತ್ ಇಲ್ಲೇ ವಾಡ್ನ ಅಯ್ಯೋ ಆಯ್ತು ಎಮ್ಮೆ ಬೊಟ್ಟು ಸರಿ ಮಾಡ್ತೀಯ ಆಯ್ಲ ಇಲ್ಲಿ ಹೊಡೆದನ್ನ
ಈ ಕೊರ್ನು ಎಲ್ಲಿ ಚೂರು
ಅಂದೆ.
ಈತ ಮಲ್ಲ ಬೇರೆ ಇಂಚ ಕೊಡ್ದೊರ್ತೆ ಮಾರೆ
ಐದು ಪಾಂಡಾಟೆ ಮಲ್ಲೆಲ್ಲಿ ಅದು
ದಾಜೆ.
ಈ ಈ
ತೋಜು ಇದು
ನೆಂಚು ಅಂತ ಹೌದು.
ಓಕೆ ಗೆಳೆಯರೇ, ಹಾಗಾದ್ರೆ ನಾವೀಗ ಕೆಲಿಂಜ ಪಾಸ್ ಆದ್ವಿ ನೋಡಿ.
ಅವನ ಕಟ್ ಮಾಡ್ತದೆ.
ಐದು ಮಂದಿ ಇದ್ದಾರೆ ಮೇನ್ ಇವರು ನೋಡಿ.
ಹಾ.
ಐದು ಮಂದಿ ಏರ್ಮೆ.
ಎಲ್ಲರನ್ನು ಇಂಟ್ರೊಡ್ಯೂಸ್ ಮಾಡ್ತೇವೆ. ಇಂಟ್ರೊಡ್ಯೂಸ್
ಒಂದು ಬಸ
ಹಾ.
ಇವರು ನಿಕ್ಷೇಪ್ ಅಂತೇಳಿ, ನಿಕ್ಷೇಪ್ ಒಂದು ಹಾಯ್ ಮಾಡಿ ಮಾರೆ.
Hi hi hi.
ಅದು ಭರತ್ ಅಂತೇಳಿ, ಭರತ್ ಶೆಟ್ಟಿ. ನಿನಗೆಂತ ಸಪ್ರೇಟ್ ಇಲ್ಲ, ಹಾಯ್ ಹೇಳ ಕಾರ್ತಿಕ್. ಇವರು ಕಾರ್ತಿಕ್ ಒಂದು ಎಲ್ಲರಿಗೆ
ಬಾಯ್.
ಹಾಯ್.
ಪರಿಚಯ ಉಂಟು. ಮತ್ತೊಬ್ಬ ಖ್ಯಾತ ಕಲಾವಿದ ಚರಣ್ ಶೆಟ್ಟಿ.
ತೊಬ್ಬ ಬಸವ.
ಕುಂದಾಪುರದಲ್ಲಿರುವಂತ T T T T T T ಟಿಂಟೋನ್ ಟಿಂಟೋನ್ ಅದ
ಇವ ಯಾರು ಹೇಳಿದ್ರೆ ಇವ
ಹಾ
ಇವಾಗ ಗಲಿವರ ನಮ್ಮ
ಇವ ನಮ್ಮ ಬಸವ.
ಅದೇ ಅದು ನನಗೆ ಕೊಂಡಾಟದಲ್ಲಿ ಕರೆಯುವುದು ಅವರು, ಕೊಂಡಾಟದಲ್ಲಿ ಪ್ರೀತಿಯಲ್ಲಿ ಬಸವಂತ ಒಬ್ಬ ಕರೆಯುವುದು.
ಹಾ ಹೌದು, ಹ್ಮ್ ಮೋಕೆದ ಬಸವ.
ಅವನಿಗೆಂತ ಭಾಷೆ ಇಲ್ಲ, ಅವರಿಗೆ ಚಲ್ಲು ಮಾಡುದಿಟ್ರೆ ಬೇರೆ ಎಂತ ಗೊತ್ತಿಲ್ಲ, ಹಾಗೆ ಹಾಗೆ ಕರೆಯುವುದು.
ಅವನು ಕೂಡ ಮಾಡ್ತಾನೆ ಬೆಟ್ಟ, ನಮ್ಮ ಎಂಚನ ಗಿರಿ ಬೆಟ್ಟ
ಪರವಾಗಿಲ್ಲ.
ಬೊಂಬೈದ ಮಾಮು.
ಬೊಂಬೈದ ಬರ್ಮುಡದ.
ಓಡೆಗರ ಜಾಲಿ
ಯುವಕರಲ್ಲ ಯುವಕರಲ್ಲ ಏನೆಲ್ಲ ಮಾತಾಡ್ತೀರಾ, ನಾವು ಅಡ್ಜಸ್ಟ್ ಮಾಡಿಕೊಂಡು ಹೋಗುದಲ್ವಾ?
ಹಾ ಹೌದಾ? ಇವನ ವಿಷಯ ಗೊತ್ತುಂಟು ಎಂತ ಅಂತ.
ಹಾ.
ಇವರು ಒಬ್ಬರ ಹತ್ರ ಹೇಳಿದ್ರೆ ಗೊತ್ತಾಗ್ತದೆ.
ಎಂತ ಎಂತ?
ಮಾಡೋಣ ಇನ್ನು ಮಾಡೋಣ ಬಂದೆ
ಚಾಯ್ ಕಟ್ಟುವಂತ
ಬೇಡ ಬೇಡ ಬೇಡ.
ಕನ್ನಡ ಬರ ಬಂದು ಏತಿ.
ನಾನು ಬೆರಕೆ
ಓಕೆ, ನಮ್ಮ ದುಂಬುದಿಗೀಗ ನಾವು ಮುಂದೆ ಸಿಗುವ.
ಆರು ಲಕ್ಷ ತುಂತೀರ ಬಸ್ ತರ್ತೀರ ಕಾರ್ ಬೇರೆ
ಎಲ್ಲೆಲ್ಲ ಪಂಚ ಪಂಚದೆಲ್ಲ ಗುಡಿಯವರಿದ್ದಾರೆ ನೋಡಿ.
ಹೌದು.
ಇವ ನಿಕ್ಷೇಪ ಸಾಧಾರಣದವಲ್ಲ, ಯಪ್ಪೋ ಒಂದು ಒಂದು ಪಂಚ ಉಂಟು ಇವನ ಹತ್ರ. ನನ್ನ ಕನ್ನಡ ಹೇಗೆ ಉಂಟಾ?
ಎಂತ
ಬೇಡ ಬೇಡ.
ಹಾ ಸತ್ಯ ಸತ್ಯ ಪ್ರಾಂಪ್ಟ್ ಆಗಿ ಹೇಳಿ, ನನ್ನ ಕನ್ನಡ ಹೇಗೆ ಉಂಟು?
ನನ್ನಲ್ಲಿ ಉಂಟು.
ಬೇರುಂಡಿ
ಬೇಡ, ಕನ್ನಡ ಬೇಡ.
ದಾದಾ
ಕೆಲವರನ್ನು ರೆಸಾರ್ಟ್ ಕೆಲವರನ್ನು ರೂಮ್ ದಾದ.
ನಿಕ್ಷೇಪ್ ರೈ ಅವರ ಕ್ರೇಟಾ ಗಾಡಿಯಲ್ಲಿ ಹೋಗ್ತಿದ್ದೇವೆ.
ಕ್ರೇಟ ಚೆಕ್ ತಪ್ಪು
ಕ್ರೇಟ ಕಿಯಾ
ಆತನ ಕಿಯೊಂದು ಬರುತ್ತೆ ಮಾರ್ರೆ.
ಹಾ, ಕಿಯಾ ಕಿಯಾ ದೇವರೇ,
ಓದಿ ನಾನು ಜಪ್ಪುಡಲೆ
ಎಂತ ಮಾಡುದು, ತಪ್ಪುತ್ತದೆ ಒಮ್ಮೊಮ್ಮೆ. ಕಿಯಾ ಕಿಯಾ ಗಾಡಿಯಲ್ಲಿ ಹೋಗ್ತಿದ್ದೇವೆ. ನಿಕ್ಷೇಪ್ ರೈ ಅವರದ್ದು ಕಿಯಾ ಗಾಡಿಯಲ್ಲಿ ಹೋಗ್ತಾ ಇದ್ದೇವೆ.
ಐನ್ಪುರ ಪಾಡವ ಅಂಚನೆ ಪಾಡವ ನಿಕ್ ನಿನ್ನ ಮಿತ್ತಿರ್ದು ಚೂರು ಜಾಲಿಲ ಬೋಡ್ದು
ಅಂದಂದು ಭವಿಷ್ಯ ಬರ್ಪಾರ ಯಾನ್ ಬೈಕ್
ನೋಡಿ ನೋಡಿ ನೋಡಿ, ಇದೆಂತ ಎಂತ ಅವಸ್ಥೆ ಇದು, ಇವರ ನೋಡಿ ಅಂತೊಮ್ಮೆ.
ಅತ್ತೆ ಕೊಡಂಡತ ಬಯ್ಯ ಬೇರೆ ಯಾನ್ ಬೈಕ್ ಯಾನ್ ನಿಲ್ತೇನೆ ಬೈಕ್ ಫುಲ್ ಜಗ್ಗುಡು
ನೋಡಿದ್ರಲ್ಲ ತ್ರಿಪ್ಸಲ್ ಹಾಕಿಕೊಂಡು ಎಂತ ಅವಸ್ಥೆ ಮಾರೆ.
ಅಂದ
ಯಾನ್ ಐಕ್ಯ ಮೊನ್ನೆ ನಾನು ಎದುರುಗೊಲ್ಲಿ ಬುಡ್ಪೆ ಅಂದ್ ಗಾಡಿ.
ಜಿಮ್ಮದ ಇಂಟ್ರೆಸ್ಟ್.
ಓಕೆ ಗೆಳೆಯರ, ಹಾಗಾದ್ರೆ ಮತ್ತೆ ಸಿಗುವ ನಾವು ಒಂದು ವಿರಾಮದ ನಂತರ. ಬಾಯ್ ಬಾಯ್.
ಅಲ್ಲಲ್ಲೇ.
ಎಲ್ಲರೂ ಬಾಯ್ ಹೇಳಿ. ಬಾಯ್ ಬಾಯ್ ಅಲ್ಲ.
ಬಾಯ್.
ಬಾಯ್ ಬಾಯ್.
ನೀವೆಲ್ಲ ಹಲ್ಲು ತೊಳೆದಿದ್ದೀರಾ? ನೀವು ಎಷ್ಟು ಗಂಟೆಗೆ ಎದ್ದು ಹೇಳಿದ್ದೀರಾ? ಐದು ಗಂಟೆಗೆ ಎದ್ದು ಹೇಳಿದ್ರಲ್ಲ.
ಇಲ್ಲ, ನಾವು ಮಜ್ಜಿ ತೊಲ್ದದು, ಮಜ್ಜಿ ಹಾಕಿ.
ಮಜ್ಜೆ.
ಹಲ್ಲು ತೊಳೆದು ಕೂಡ ಬಂದಿದ್ದಾನೆ ಕಾರ್ತಿಕ್.
ಪುಣ್ಯದಲ್ಲಿ
ಎಂತದ
ಕಾರ್ತಿಕ್ ಎತ್ತಂದ
ಐನಂಟೆ ಲಕ್ಕ ಐನಂಟೆ ಕಾಲ್ ಮಂತ ಲಕ್ಕದ ನಾನು.
ಐನು ಆ ಲಕ್.
ಬಲ್ಲಿಗೆ.
ಅಂದ್ಯ ಕ್ಯಾ
In four hundred meters, slight left onto National Highway three
ಚಾರ್ಜ್ ಉಂಡದ
ಜಾತಿಗೆ
seventy-five, National Highway seventy-five.
Karthik ಒಂದು
ಆರ್ನ ಒಂಜಿ ಗಂಟೆ ಪಂತ್ಯಾಂಡು
ಡ್ರೆಸ್ ಬತ್ತಂದ ನಾವು
ಹಾ
ಬಿ
ಎಂಕ್ ಡ್ರೆಸ್ ಬೋನ ಅದೇ ನೋಡ ಒಂಜಿ ತೊಂದ್ರೆ ನಿಂಗೆ ಡ್ರೆಸ್ ಬೋನ ಅಲ್ಪ
ಇಂಚಿನ ಅವ ಉಲಿಪ್ಪಿಯ
ನಿಕ್ ಡ್ರೆಸ್ ದಾಯ ಈ ಊರು ಪುಲಿವಲ
ಇಜ್ಜಿಡ ಅಂಚಿನ ಕುಲ್ಲೋಡು.
ಅವ ಪ್ರಜ್ಜು ನಮ್ಮಿರು
ಏರು
ಚರಣ ಜಿಮ್ ಬುಡಿ ಚರಣ ತುಂಬಿ ಆದರ್ಶ ಬುಡಿ ಹೇಗತ್ತ.
ಬಿಡ್ತೆ.
ಮೆಸೇಜ್ ಬಂತೆ ಬೇರೆ ನೆಟ್ ಡ್ಯೂಟಿ ಗಾಡಿ ಸಣ್ಣ ಬೆಸ್ಟ್ ಉಂಟು ಟ್ರೈನರ್.
ಅಂದೆ
ಪೂರ ಪೋದು ಯಾನ್ ಓರಿಡ ಬಂಗ.
ನೋಡಿ, ಇಲ್ಲಿರುವವರೆಲ್ಲರೂ ಕೂಡ ಜಿಮ್ಮಿಗೆ ಹೋಗ್ತಾರೆ.
ಆರು ಎಡ್ಡೆಗೆ ಒಂಜಿ ವಾರ ಲೈಟ್ ವೇಟ್ ಒಂದು
ಅವರವರ ಪರ್ಸನಾಲಿಟಿ ಎಲ್ಲ ನೋಡುವ ಒಮ್ಮೆ. ಎಷ್ಟು ಎಷ್ಟು ವರ್ಷ ಆಯ್ತು ಜಿಮ್ಮಿಗೆ ಹೋಗುದು, ಮತ್ತೆ ಯಾವುದಕ್ಕೆ ನಿನ್ನೆ ಯಾವುದಕ್ಕೆ ಆಡಿದ್ರು
ಎಡ್ಡೆ ಬರ್ತಾರೆ ಟ್ರೈನರ್ ಬರ್ತಾರೆ.
ಅಂದೆ ಪಂಡೆ
ಎಲ್ಲ ನೋಡುವ. ಇವರು ಕೂಡ ಹೋಗ್ತಾರೆ.
ಯಾವ ಮೇನ್ ಅಲ್ಪ
ಮತ್ತೆ ಹೋಗದ ಬಾಕಿ ಇದು ಹೊರಗಡೆ ಗೊತ್ತಾಗುದಿಲ್ಲ, ಒಳಗಡೆ ಫುಲ್ ಕಟ್ಟಿಂಗ್ಸ್ ಉಂಟು ನೋಡಿ.
ವಾಷಿಂಗ್ ಅವು ಮೀನು
ಮತ್ತೆ ತೋರಿಸ್ತೀನಿ ನಿಮಗೆ ಅಲ್ಲಿ ರೆಸಾರ್ಟಲ್ಲಿ. ಎಷ್ಟು ವರ್ಷ ಆಯ್ತು ಜಿಮ್ಮಿಗೆ ಹೋಗುದು?
ಯಾನ್ ಪುಟ್ಟಿದ್ದೀನಿ ಜಿಮ್ ಅಂತ ಗೊತ್ತಿಲ್ಲ.
ನೀವು ಹುಟ್ಟಿದ ಜಿಮ್ ಅಲ್ಲಿಯಾ?
ಹಾ
ಹೌದು,
ಹೌದೇ.
ಅಂದೆ
ಬಗ್ಗೆ ಹೆಚ್ಚಿನಿದ್ದ.
ಈ
ಓಕೆ, ಇವರಿಗೆ ಸ್ವಲ್ಪ
ಪಾಪ
ಬಂದು.
ನಾಚಿಕೆ ಹೆಚ್ಚಾಯ್ತಾ? ಅವರಾಗಿ ಸ್ವಲ್ಪ ನಾಚಿಕೆ. ಅವರು ಎನ್ ಸಿ ಸಿಯ ಮೈನ್ ಅವರು ಟ್ರೈನಿಂಗ್ ಇದ್ದಾರೆ.
ಆಯ್ ಪಾಪ ಆಯ್ ಬುಡಂಡು
ಮತ್ತೊಬ್ರು
ಐನು ಐನು ಪೂರ ಪಾಡಚ್ಚಿ.
ಸೈತ್ ಬೇರೆ ಬೇ ಪೂರ ಇದ್ರೆ ಅಂಚೆ ಪೂರ ಸೆಕೆಂಡ್ ಹ್ಯಾಂಡ್
ಐದು ಪೂರ
ಹಾ ಮನೆ.
ನಮ್ಮ
ಮತ್ತೊಬ್ರು ಭರತ್ ಭರತ್ ಶೆಟ್ಟಿ ಇವರು.
ಕೋಡಿಗೆ ಹೋಯ್ಕು.
ನಿಮ್ದೆಷ್ಟು ವರ್ಷ ಆಯಿತು ಜಿಮ್ಮಿದ ಎಕ್ಸ್ಪೀರಿಯನ್ಸ್?
ಹತ್ತು ವರ್ಷ ಆಯ್ತು.
ಹತ್ತು ವರ್ಷ.
ಸತ್ಯವಲ್ಲಿ.
ನಾಟಿ ನಾಟಿ ಹೇಳ್ಬೇಡಿ ಮಾರ್ರೆ, ಸತ್ಯ ಹೇಳಿ.
ಆರು ತಿಂಗಳು.
ಆರು ತಿಂಗಳು, ಇನ್ನು ಮೂರು ತಿಂಗಳು ಇರುದು ಅಲ್ಲ?
ಹ್ಮ್ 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 ಹೌದು.
ಎಂಚಿನ ಪೆದ್ದಿಯರ್ನ.
ಹಾಗೆಲ್ಲ ಇನ್ನು ಮೂರು ತಿಂಗಳಲ್ಲಿ ಕಟ್ಟಿಂಗ್ಸ್ ಬರ್ತದೆ ಅಂತ ಒಳ್ಳೆ.
ಹಾ
ಈಗ ಬಂದಿದೆ ಸ್ವಲ್ಪ ನೋಡಿದ್ದೇನೆ, ಬಂದಿದೆ ಕಟ್ಟಿಂಗ್ ಸ್ವಲ್ಪ
ಏ ಬಂದಿದೆ ಕಟಿಂಗ್ಸ್ ಎಲ್ಲ
ಎಲ್ಲಿ
ನೋಡ್ಬೋದು.
ಉಂಟು.
ಹಾಗೆಲ್ಲ ಹಾಗೆಲ್ಲ ಬಂದಿದೆ ಕಟ್ಟಿಂಗ್ಸ್ ಬಂದಿದೆ. ಮತ್ತೆ ಇವಾಗ ಕಾರ್ತಿಕ್ ಇವನು ನೋಡಿ, ಚೆಲುವಿನ ಚಿತ್ತಾರದ ಗಣೇಶನಾಗಿದ್ದಾರೆ ಇವರು
You best, cheap and best.
ತಿಗಲೆ ತೋರಿಸಿ
ನೋಡ್ಲಿಕ್ಕೆ. ನಿಮ್ದು ನಿಮ್ದೆಷ್ಟು
ನನ್ನ ಬಗ್ಗೆ ನೀನೇ ಹೇಳಲ್ಲ.
ಹೇಳಲ್ಲ
ಆ?
ಹೇಳಲ್ಲ.
ಹೇಳಲ್ಲ.
ನಿಮ್ದೆಷ್ಟು ವರ್ಷ ಆಯ್ತು ಜಿಮ್ಮಿಗೆ ಹೋಗುದು? ಎಷ್ಟು ತಿಂಗಳಾಯ್ತು
ಆಯ್ನ ಎರಡು ವರ್ಷ ಅಂಡಿ.
ಯಾ ನಾನು ಎರಡು ವರ್ಷ ಆಯಿತು.
ಎರಡು ವರ್ಷ ಆಯ್ತು.
ಮತ್ತೆ ಮಧ್ಯೆ ಮಧ್ಯದಲ್ಲಿ gap, Three months internship ಇರುವಾಗ, ಮತ್ತೆ ಕೆಲವೊಂದು ಟೈಮಲ್ಲಿ ಉದಾಸೀನ
gap?
ಎರಡು ವರ್ಷದಲ್ಲಿ
ಆಗ್ತದೆ.
ಓ I C. ನೀವು ಯಾವ್ದು ಎಜುಕೇಶನ್ ಮಾಡಿದ್ದು?
ಆ, ನಾನು
ಅವ ಸಾಫ್ಟ್ವೇರ್ ಇಂಜಿನಿಯರ್.
ಸಾಫ್ಟ್ವೇರ್
ನಾನು ಇಲ್ಲಿ
ಎಲ್ಲಿ?
ಎಲ್ಲಿ
ನಾನು ಎಲ್ಲಿ ಸಹ ಇಲ್ಲ, ನಮ್ಮ ಬಂಟ್ವಾಳದಲ್ಲಿ ಕಲ್ತದ್ದು.
ಹಿಂಗೆ ಕಟ್ ಮಾಡ್ಬಾ.
G P T I ಡಿಪ್ಲೊಮಾ ಮಾಡಿದ್ದು ಪಾಲಿಟೆಕ್ನಿಕ್.
ಆಯ್ತು. ಸಾ ಮತ್ತೊಬ್ರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ಅವ್ರ ಹತ್ರ ಮಾತಾಡುವ.
ಹಾ ಹೇಳಿ ಎಂತ?
ನಾವು ಮತ್ತೆ ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ನಾವು
ನೀವು ಯಾವುದು ಕೋರ್ಸ್ ಮಾಡಿದ್ದು?
ನಾವು
ಬಾಡಿ ಬಿಲ್ಡಿಂಗಿಗೆಲ್ಲ ವರ್ಕೌಟ್ ಮಾಡೋದಲ್ಲ,
ಹಾಂ
ಸೆಟ್ ಆಗ್ಲಿಕ್ಕೆಲ್ಲ ಆಗ್ಲಿಕ್ಕೆ.
ಸ್ವಲ್ಪ ಫಿಟ್ ಆಗಲಿಕ್ಕೆ,
ಫಿಟ್ನೆಸ್
ಹಾಂ ಹಾಂ
ಆಕ್ಟಿವ್ ಆಗಿರ್ಲಿಕ್ಕೆ. ಮತ್ತೆ ನಾವು ಕಾಲೇಜ್ ಟೈಮಲ್ಲೆಲ್ಲ ಸ್ಪೋರ್ಟ್ಸ್ ಎಲ್ಲ ಹೋಗ್ತಿದ್ವಿ ಇದ್ವಿ ಅಲ್ಲ,
ಹಾಂ.
ಯಾವ
ಯಾವ್ದು ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಿ
ಆ,
ಸ್ಪೋರ್ಟ್ಸ್ ಯಾವುದು?
ಕಾರ್ತಿಕ್?
ಆವಾಗ ನಮಗೆ ವಾರ್ಮ್ ಅಪ್ ಇರ್ತದೆ ಸಂಜೆ. ಮತ್ತೆ ಈ ಉಂತು ಪನ್ಪೆ ಏನು ಸ್ಯಾವ್.
ಯಾವ ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಿ?
ಮತ್ತೆ ನಾವು ಕಾಲೇಜಲ್ಲಿ ಆದ್ಮೇಲೆ ಎಂತ ಮಾಡುದು, ಮನೆಯಲ್ಲಿ ಸ್ವಲ್ಪ ಬೋರ್ ಆಗ್ತದೆ.
ಮನೆಗೆ ಬರುದು.
ಮತ್ತೆ ವಾರ್ಮ್ ಅಪ್ ಇರುದಿಲ್ಲ, ವರ್ಕೌಟ್ ಇಲ್ಲ ಇರುದಿಲ್ಲ ಒಂದು ಬಾಡಿಗೆ. ಅದಕ್ಕಾಗಿ ನಾವು ಎಂತ ಮಾಡುದು ಅಂತ ಹೇಳಿದ್ರೆ ವರ್ಕೌಟ್ ಮಾಡುದು.
ನೀವು ಟೆಸ್ಟ್ ಟೆಸ್ಟ್ ಮಾಡ್ತೀರಾ ನೀವು?
ಸಾವು ಏನೊಂದು
ನಾನು ಯಾರು ಚರಣ್ ಅವ್ರು ಹೇಳಿ, ಎಷ್ಟು ವರ್ಷ ಆಯ್ತು ನೀವು ಜಿಮ್ಗೆ ಹೋಗುದು?
ನಾನು ಒಂದು ವರ್ಷ ಆಯ್ತು.
ಸಖತ್ ಬಾಡಿ ಇದೆ ಕಣ್ರಿ ನಿಮ್ದು, ಅದು ಎಲ್ಲಿಂದ ಬಂತು?
ಅದು ಮೊದ್ಲಿಗೆ ತಂದೆ ಕೊಟ್ಟದ್ದು, ಮತ್ತೆ ಎಲ್ಲಿಂದ ಸಾವಿರದ.
ಅಂಗಡಿಯಿಂದ.
ನೀವೆಲ್ಲ ಪ್ರೋಟೀನ್ ತಿಂತೀರಾ?
ಪ್ರೋಟೀನ್ ತಿನ್ನುದಲ್ಲ, ಕುಡಿಯುದು.
ಮನೆಯದ್ದೇ
ಹಾ, ಕುಡಿತೀರಾ? ತಿನ್ಲಿಕ್ಕೆ ಕೂಡ ಆಗ್ತದಲ್ಲ
ಪ್ರೋಟೀನ್ ಪ್ರೋಟೀನ್ ತಗೊಳ್ಳುವಾಗ ಒಳ್ಳೇದು ಒಂದು ಫೀಲ್ ಬರ್ತದೆ ವರ್ಕೌಟ್ ಮಾಡ್ಲಿಕ್ಕೆ.
ಮನೆಯದ್ದೇ ಪ್ರೋಟೀನ್.
ಪ್ರೋಟೀನ್. ಇವಾಗ ನೀನು ಪ್ರೋಟೀನ್ ತಗೊಳ್ತೀಯಲ್ಲ, ಅವ ನ್ಯಾಚುರಲ್, ಅವ ನ್ಯಾಚುರಲ್ ನೋಡು.
ಈಗಿಲ್ಲ, ಈಗ ಬಿಟ್ಟಿದೆ.
ನಾವು ನಾನು ನ್ಯಾಚುರಲ್.
ಯಾರು ಆಯ್ ಕ್ರೀಡಿಂದ ತಂದು ಮಾರ್ರೆ.
ಅವು ಇತ್ತೆ ಶುರು ಅಂದ್ರೆ ಮಾರೆ.
ಹಾ,
ಏನು ಸಖತ್ತಾಗಿದೆ ಬಾಡಿ ಮಾರ ನಿಂದು ಯಬ್ಬಾ.
ಹೌದು ಮಾರೆ, ಯಬ್ಬು ನೀನು ಕಲಿಯೋರಲ್ಲ.
ಎಂತೆಲ್ಲ ತೆಗ್ದ್ರೆ ಪೋಡಿ ಕಾಣುದು.
ಓಕೆ ನೋಡಿ, ಎಲ್ಲ ಜವನಿಯರು ಕೂಡ ಜಿಮ್ಮಿಗೆ ಹೋಗ್ತಾರೆ. ನಾನು ನಾನು ಕೂಡ ನಾನು ಕೂಡ ಹೋಗ್ಬೇಕಂತ ಇದ್ದೇನೆ ಇನ್ನು.
ಓಕೆ ಈ ಹಾ ಅಂದ
ವಾರಡ್ ಒಂಜಿ ದಿನ ಒಂಜಿ ದಿನ ಬತ್ತು ಪೂರ ಗೊಬ್ಬುದು ಪೂ.
ನಾನು
ಗೊತ್ತಿದ್ದ ನನ್ನ ಮಾಸ್ಟರ್ ಏನು ಬಗ್ಗೆ ಆಗಿದ ಆಲ ಗೊತ್ತಿದ್ದ ಅನ್ಬೇರು ಮಾಸ್ಟರ್ ನೆಕ್ಕೋತನೆ ಕಾಲಾಡಿಕ
ಅಂದು ಪಂತೇರಿಗೆ ತೀರಣ
ಎಣ್ಣೆ.
ಸೊ ಗೈಸ್, ಫೈನಲ್ ಈಗ ನಾವು ಇಲ್ಲಿಗೆ ಟಿಂಟನ್ ರೆಸಾರ್ಟ್ಗೆ ಬಂದ್ವಿ. ಈಗ ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ತಿದ್ದೇವೆ. ನಂತರ ಹೋಗೋದು ಆರುದೇ ಪಚ್ಚ ಪಚ್ಚ ಲಚ್ಚ ಪಚ್ಚ.
ಅಲ್ಲ ಅಲ್ಲ, ಚಾ ಕುಡ್ದು.
ಹಾ, ಚಾ ಕುಡಿಲಿಕ್ಕೆ ಉಂಟು, ಅದು ಮೇಯ್ನ್ ಅಲ್ಲ. ಸ್ವಲ್ಪ ನಂತರ ಮೈ ನೀರು ಬಿಡೋದು,
ನಿಕ್ಷೇಪ ಎದುರು ಪೋಯ
ನಿದ್ದಿಲ್ಲ ಗಾಯ್ಸ್, ನಿದ್ದಿಲ್ಲ.
ನಂತರ ಮೈ ನೀರು ಬಿಡುದು, ಹೋಗಿ ಆಡುದು. ಮೈ ನೀರು ಅಂದ್ರೆ ನಮ್ಮ ತುಳು ಜನರಿಗೆ ಗೊತ್ತಿರ್ಬೋದು ಎಂತ ಅಂತೇಳಿ. ಮೈ ನೀರು, ಮೈ ನೀರು,
ಒಂದಕ್ಕೆ ಹಾ ಎಂಟು
ಸತ್ಯ ನಂಗೆ ಗೊತ್ತಿಲ್ಲ ಎಂತ ಅಂತ.
ಮೈ ನೀರು ಅಂತ ಹೇಳಿದ್ರೆ ಇದು.
ಒಂದಕ್ಕೆ
ಅದರಲ್ಲಿ ನಾವು ತಿಳ್ಕೊಳ್ಬೇಕು ನಮ್ಮದೊಂದು ಹಿಂದಿನ ಕಾಲದ್ದು ಪದಗಳೆಲ್ಲ.
ಅಂದ ಇನ್ನ ಪೂರ ಪಂಡದಿ ಮರ್ಯಾದೆ ಪೊಚ್ಚಿ
ಇಲ್ಲ ಮರಿದೆ ಎಂತಕ್ಕೆ ಅದೆಲ್ಲ ಹೇಳ್ಬೇಕು ಮಾರ್ರೆ, ಅದೆಲ್ಲ ಗೊತ್ತ ಜನಗಳಿಗೆ.
ಹೇಳುದು ಎಂತ?
ನಾವು ನಮ್ಮ ಅವರಿಗೆ ಗೊತ್ತಿಲ್ಲದ ನಾವು ತಿಳಿಸ್ಬೇಕು, ಗೊತ್ತಾಯ್ತಲ್ಲ.
ಹಾಗಾದ್ರೆ ಒಂದಕ್ಕೆ ಮಾಡಾಗ ತೋರಿಸಿ.
ಪಿರೋಡು ಬಲ್ಲು ಕಟ್ಟಿದ್ದೀರಾ?
ಏ ಅದೆಲ್ಲ ಮಾತಾಡ ಎಂತ.
ಬಲ್ಲು ಒಂಚೂರು ತೂಲೆ.
ಈಗಲ್ ಬುಕ್ಕವು
ಬರಡು ಬರ್ಲಿ ಬರ್ಲಿ. ಬ್ಯಾಗ್ ಉಪ್ಪು ನಮ್ಮ ಅಲ್ಲಿ ಅದು ಪೇನ್ ಲಾಕರ್ ಜಾಲೇಜ್ ಒಂದು ರೂಮ್.
ಅಂದಾಜು
Sir welcome sir. Sir sir welcome sir, welcome.
Hi.
Hi, how are you sir?
Fine.
Full ಬುಡಿಗೆ ಬೊಕ್ಕ ಹೊರ ಬುಡು ಹೊರ ಬುಡು just
Hi bro, hi bro, hi hi, thank you,
Have a nice day.
ಮಡಿಪೊಲೆ
same
Come to the
ಮಡಿಪೆ clean ಮಡಿಪೆ ಹೊರ ಬುಡು
to you.
welcome to
ಈ ಹೊರ ಬುಡು.
Bro, what is this place bro?
that's
ಹಾಂ
ಇದು ಎಡ್ಡೆ ಅದ ಎಡ್ಡೆ ತೋಜು ನಾವು ಯಾಕ ಇದು ಎಂಚಿನ ಮಡಿತು
I think grandma. ಆನಮೆ ಆನ ಅಂದಿ over ಗೊತ್ತಾನ ಪೂರ ಓವರ್ ಪೂರ ಆಯನಂದು ನೇಲನೆ ಪೂರ.
bro, what bro ನೇಪಿಂಗ್ ನೇಪಿಂಗ್ ಅರ್ಧಕ್ಕರ್ಧ ಜವಾನಿರು ಸ್ಟೈಲ್ ಓಪನ್ ಆಯ್ತಾ? ಅರ್ಧಕ್ಕರ್ಧ ಜವಾನಿ ಸ್ಟೈಲ್ ನೋಡಿ. ಟಿಂಟನ್ ರೆಸಾರ್ಟ್ ಅಲ್ಲಿ ಇದ್ದೇವೆ ಈಗ
ಗಾಯ್ಸ್, ದಾದ ಗೊತ್ತುಂಡೆ ಒಂಜಿ ಯಾನ್ ತೋಜವೆ ಒಂಜಿ ಮಲ್ಲ ಬ್ರ್ಯಾಂಡ್ ಎಂಕ್ಲ ಎಂಕ್ ಏತ್ ದಾನೆ ಅಂದ್ ಕೇನು ಶೂ ತೋಜನ ಬ್ರ್ಯಾಂಡ್ ಮೆಸ್.
ಮಲ್ಲ ಬ್ರ್ಯಾಂಡ್.
ನೋಡಿ. ಬ್ರ್ಯಾಂಡ್ ಬ್ರ್ಯಾಂಡ್ ಉಂಟು ಇಲ್ಲಿ. ತೋಜ ಬಂತು ಉಂಟು. ಸರ್ ಸರ್ ನಮಸ್ತೆ ಸರ್, ನಿಕ್ಷೇಪ್ ಸರ್.
ಈ ಕಾರ್ ತೋಜು
ಅದು ನಿಮ್ಮದು ಕಾಲು ಉಂಟಲ್ಲ, ಕಾಲಲ್ಲಿ ಒಂದು ಶೂ ಉಂಟಲ್ಲ ಸರ್, ನಿಲ್ಲಿ ಸರ್. ಅದು ಎಂತ ಸರ್, ನಿಲ್ಲಿ ನೋಡಿ.
ಕೈತಲ್ ಕೊಂದ ಬ್ಲಾಗ್ ತೋಜು.
ಇದು ಮೆರ್ಸಿಡಿಸ್ ಬೆಂಜ್, ಇದು ಲೋಗೋ ಉಂಟು, ಇದು ಲೋಗೋ ಉಂಟು ಅವರದ್ದು ಕಾಲಲ್ಲಿ.
ಬೇಕಾದಲ್ಲಿ ಸಂಪರ್ಕಿಸಿ.
ಸರ್ ಎಂತ ಸರ್ ಅದು? ಎಷ್ಟು ಸರ್ ಶೂಗೆ ಎಷ್ಟು ಸರ್? ಹಾಂ, ಕಾಸ್ಟ್ಲಿಯಾ? ಒಂದು ಆಯ್ತು, ವಾಲಂಟಿಯರ್ಸ್ ಅಲ್ಲಿ ಅದು
ಬಲ ಬಸ
ನಮ್ಮ ಪಂತದ ಐತಿ ಬಸ ಇಲ್ಲ.
ಧರ್ಮಸ್ಥಳ ಅದ ಖಾಲಿ
ಒಂದ್ಲಿ
ನಮ್ಮ ಬಾಸ್ಕೆಟ್
ಗಾಯ್ಸ್ ಕ್ರಿಕೆಟ್ಗೆ ಬಂದಿಲ್ಲ
ಬುಡುಂಬೆ ಎಂಚಿನ ಪೊಕ್ಕಡೆ ಮಡಿತು
ಆಯ್ತು ಬುಟ್ಟಿಯಾ Really good night.
ಮುಟ್ಕೊಂಚ
ಹಾ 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 ಹಾ, ಸಿಹಿ ಸಿಹಿ ತುಪ್ಪ ನೋಡಿ.
ಬರ ತೋಜಲ್ಲ ನಿನ್ನಲ.
ಬ್ರೇಕ್ಫಾಸ್ಟ್ ಆಗ್ತಾ ಉಂಟು ನೋಡಿ.
ನಿನ್ನಲ್ಲ ತೋಜಲ್
ನಿನ್ನ
ಇವರದ್ದು ಸ್ವಲ್ಪ ಇವರು ತಿನ್ನುವ
ನಿನ್ನ.
ತೋರ್ಸ.
ಅವಸ್ಥೆ ನೋಡಿ, ಇವರು ತಿನ್ನುವ ಅವಸ್ಥೆ ನೋಡಿ.
ನೀನ್ ತಿನ್ನುದು ಒಮ್ಮೆ ತೋರ್ಸು ಮಾರೆ.
ನಾನು ತೋರಿಸ್ತೇನೆ ಈಗ. ನಾನು ಸ್ವಲ್ಪ ಜಾಸ್ತಿ, ನನ್ನ ಸ್ಟೋರೇಜ್ ಹೆಚ್ಚುಂಟು ಸ್ವಲ್ಪ, ನನಗೆ ತಿನ್ನೋದೇ ಗೊತ್ತಿಲ್ಲ. ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳಿದೆ, ನನಗೆ ಹಸಿವು ಆಗ್ತುಂಟು ತುಂಬ.
ದನಪೂಜೆ ಇತ್ತಾ ಐದು ಗಂಟೆ ಎದ್ದು?
ಶಾ ಗೆಳೆಯರೇ ನೋಡಿ. ಮತ್ತುಂಟಲ್ಲ, ಯಾವ ಕೆಲಸ ಕೂಡ ಆಗ್ಬೋದು, ಈ ಹೊಟ್ಟೆಗೆ ಹಾಕದೆ ಆಗ ಊಟ ಮಾಡ ತತ್ತನ ಮನಜಿ. ಈ ಹೊಟ್ಟೆ ಹೊಟ್ಟೆ ಉಂಟಲ್ಲ,
ಈ ಹೊಟ್ಟೆ ಉಂಟಲ್ಲ.
ಹೊಟ್ಟೆ ಅನ್ನೋದು ಬಿಡುದಿಲ್ಲ ಸುಮ್ಮನೆ, ಅದು ಎಂತಾದ್ರೂ ಊಟ ಮಾಡಲೇಬೇಕು.
ನಾವು ಸುಮ್ಮನೆ ಕೂತ್ರು ಅದು ಬಿಡುದಿಲ್ಲ. ಹ್ಮ್
ನಾವು ಸುಮ್ಮನೆ ಹೋದ್ರು ಅದು ಬಿಡುದಿಲ್ಲ.
ಒಂದು ಅದಕ್ಕೆ
ಪುಂಡಿ.
ಓಕೆ ನೋಡಿ, ಮತ್ತೆ ಸಿಗ್ತೇವೆ. ನೋಡಿ ಎಷ್ಟು ಮಂದಿ ಇದ್ದಾರೆ ನೋಡಿ.
ಬರ್ತದೆ.
ಕ್ಲಿಯರ್ ಐತೆ ವಿಡಿಯೋ ಮತ್ತು ಕುಂದಾಪುರದ ರೆಸಾರ್ಟ್ ಮಂತನ ವಿಡಿಯೋ ಫುಲ್ ಎಂಜಾಯ್ ಮಂತ. ರೆಸಾರ್ಟ್ದ ಉಲಾಯ್ಬೋದು ನೀರ್ಡ್ ಮಾತ ವಿಡಿಯೋ ಮನ್ಪೆರೆ ಆಯ್ಜಿ, ಕೆಲವುದ ಸಮ್ ರೀಸನ್ಸ್ ದ್ವಾರ ವಿಡಿಯೋ ಮನ್ಪೆರೆ ಆಯ್ಜಿ. ಅವು ವಿಡಿಯೋ ತೂಯರತೆ ಇಷ್ಟ ಆನಂದೇನಿಲ್ಲ, ಸಬ್ಸ್ಕ್ರೈಬ್ ಮನ್ಪ್ಲಿ, ಸಪೋರ್ಟ್ ಮನ್ಪ್ಲಿ. Bye bye, thank you for watching, bye, Ram Ram.